ಅನುಪಮ್ ಅಗರ್ವಾಲ್ ಅವರು ಒಂದು ರೀತಿಯ ಸರ್ವಾಧಿಕಾರಿ ಮನೋಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಮತ್ತು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಸಂಘ ಪರಿವಾರಕ್ಕೆ ಇಷ್ಟ ಇಲ್ಲದ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೊರಟಾಗ ಅಂತಹ ಕಾರ್ಯಕ್ರಮಗಳನ್ನು ತಡೆಯಲು ಯತ್ನವನ್ನು ಮಾಡ್ತಾರೆ, ಅನುಮತಿಯನ್ನು ನಿರಾಕರಿಸ್ತಾರೆ. ಈ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಮುಸ್ಲಿಂ ಸಮುದಾಯದ ವಿರುದ್ಧ ನಿಂದನಾತ್ಮಕವಾಗಿ ಮಾತಾಡಿದಾಗ ಆ ಕೋಮುದ್ವೇಷದ ಭಾಷಣದ ವಿರುದ್ಧ ನಾವು ತೊಕ್ಕೊಟ್ಟಿನಲ್ಲಿ ಪ್ರತಿಭಟನೆಗೆ ಅನುಮತಿಯನ್ನು ಕೇಳಿದ್ವಿ. ಅವತ್ತು ಕೂಡ ಅನುಮತಿ ನಿರಾಕರಣೆ ಮಾಡಿದ್ದಲ್ಲದೆ ನಮ್ಮ ಮೇಲೆ ಎಫ್ ಐ ಆರ್ ಕೂಡ ಅಲ್ಲಿ ಕೂಡ ಹಾಕಿದ್ರು. ನಾನು ಹೇಳ್ತೀನಿ, ಈಗ ಈ ಹದಿನೈದು ದಿವಸದಲ್ಲಿ ಎರಡನೇ ಎಫ್ ಐ ಆರ್ ಬಿದ್ದಿದೆ ನಮ್ಮ ಮೇಲೆ, ನನ್ನ ಮೇಲೇ ಎರಡು ಎಫ್ ಐ ಆರ್ ಆಗಿದೆ. ಇವರಿಗೆ ಈಗ ನಾನು ಜನರ ಮಧ್ಯೆ ಇದ್ದೀನಲ್ಲ, ಬಂಧಿಸಲಿ. ಎಫ್ ಐ ಆರ್ ಯಾಕೆ ಯಾಕೆ ಸುಮ್ಮನೆ ಇದ್ದಾರೆ? ನಾವು ಕಾನೂನು ಕೈಗೆತ್ಕೊಂಡಿದ್ದೀವಿ ಅಂತ ಆದರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಅದು ಬಂಧಿಸಬೇಕು. ಬಿ ಜೆ ಪಿಯವರು ಇಲ್ಲಿ ಪಾಂಡೇಶ್ವರದಲ್ಲಿ ಮೊನ್ನೆ ರಾತ್ರಿ ಡಿ ಜೆ ಹಾಕಿ ರಸ್ತೆ ಬ್ಲಾಕ್ ಮಾಡಿ ಕಾರ್ಯಕ್ರಮಗಳನ್ನು ಮಾಡಿದರು. ಅದು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ, ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ, ಕಮಿಷನರ್ ಕಚೇರಿಯ ಕೂಗಲತೆಯ ದೂರದಲ್ಲಿ. ಆವಾಗಲೂ ಇವರೊಂದು ಶಬ್ದ ಮಾತಾಡಲಿಲ್ಲ. ಬಿ ಜೆ ಪಿಯವರು ಏನು ಬೇಕಾದರೆ ಮಾಡ್ಬೋದು, ಜನಪರ ಚಳವಳಿಗಾರರು, ಜಾತ್ಯತೀತ ಸಂಘಟನೆಗಳು ಏನೂ ಮಾಡುವಂಗಿಲ್ಲ, ಬಾಯಿ ಮುಚ್ಚಿ ಇವತ್ತು ಕೂತುಕೊಳ್ಬೇಕು ಅನ್ನುವಂಥ ಒಂದು ನಿಲುವೇನಿದೆ, ಇದು ಕಾಂಗ್ರೆಸ್ ಸರ್ಕಾರದ ನಿಲುವಾಗಲಿಕ್ಕೆ ಸಾಧ್ಯ ಇಲ್ಲ. ಇದು Mangaluru ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮತ್ತೊಂದು ಎಫ್ ಐ ಆರ್ ಅನ್ನು ನನ್ನ ಮೇಲೆ ಈಗ ದಾಖಲಿಸಿದ್ದಾರೆ. ಅದು ನನ್ನ ಮೇಲೆ ಅಂತ ಅಲ್ಲ, ಅದು ಅದು ಇಲ್ಲಿಯ ಜನಪರ ಚಳವಳಿಗಳ ಮೇಲೆ ಮಾಡ್ತಾ ಇರುವಂಥ ಸರಣಿ ಎಫ್ ಐ ಆರ್ಗಳ ಭಾಗ. ಈ ಕಾಂಗ್ರೆಸ್ ಪಕ್ಷ ಇಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಈ ಕಮಿಷನರ್ ಅವರು ಅನುಪಮ್ ಅಗರ್ವಾಲ್ ಅವರು ಒಂದು ರೀತಿಯ ಸರ್ವಾಧಿಕಾರಿ ಮನೋಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಮತ್ತು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಮತ್ತು ಸರ್ಕಾರದ ಧೋರಣೆಗೆ ವ್ಯತಿರಿಕ್ತವಾಗಿ ಅವರ ನಡವಳಿಕೆಗಳಿದೆ. ಅವರು ಬಿ ಜೆ ಪಿಯ ವಿರುದ್ಧ ನಾವು ಯಾವತ್ತಾದರೂ ಪ್ರತಿಭಟನೆಗಳನ್ನು ಮಾಡ್ತೀವಿ, ಬಿ ಜೆ ಪಿ ಶಾಸಕರುಗಳನ್ನು ಪ್ರಶ್ನೆ ಮಾಡ್ತೀವಿ, ಸಂಘ ಪರಿವಾರಕ್ಕೆ ಇಷ್ಟ ಇಲ್ಲದ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೊರಟಾಗ ಅಂತಹ ಕಾರ್ಯಕ್ರಮಗಳನ್ನು ತಡೆಯಲು ಯತ್ನವನ್ನು ಮಾಡ್ತಾರೆ, ಅನುಮತಿಯನ್ನು ನಿರಾಕರಿಸ್ತಾರೆ. ಅನುಮತಿಯನ್ನು ನಿರಾಕರಿಸಿದ ನಂತರ ನಾವು ಪ್ರತಿಭಟನೆಗಳನ್ನು ಧ್ವನಿವರ್ಧಕ ಬಳಸದೆ ನಮ್ಮ ಹಕ್ಕು ಅಂತ ನಾವು ಪ್ರತಿಭಟನೆಗಳನ್ನು ಮಾಡಿದರೆ ಎಫ್ ಐ ಆರ್ಗಳನ್ನು ಹಾಕ್ತಾ ಹೋಗ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಮುಸ್ಲಿಂ ಸಮುದಾಯದ ವಿರುದ್ಧ ನಿಂದನಾತ್ಮಕವಾಗಿ ಮಾತಾಡಿದಾಗ ಆ ಕೋಮುದ್ವೇಷದ ಭಾಷಣದ ವಿರುದ್ಧ ನಾವು ತೊಕ್ಕೊಟ್ಟಿನಲ್ಲಿ ಪ್ರತಿಭಟನೆಗೆ ಅನುಮತಿಯನ್ನು ಕೇಳಿದ್ವಿ. ಅವತ್ತು ಕೂಡ ಅನುಮತಿ ನಿರಾಕರಣೆ ಮಾಡಿದ್ದಲ್ಲದೆ ನಮ್ಮ ಮೇಲೆ ಎಫ್ ಐ ಆರ್ ಕೂಡ ಅಲ್ಲಿ ಕೂಡ ಹಾಕಿದ್ರು. ಆ ನಂತರ ಇತ್ತೀಚೆಗೆ ಪ್ಯಾಲೆಸ್ತೀನ್ ಕುರಿತು, ಪ್ಯಾಲೆಸ್ತೀನ್ನ ಪೋಲಿಯಲ್ಲಿ ನಡೀತಾ ಇರುವಂಥ ಇಸ್ರೇಲ್ ದೌರ್ಜನ್ಯವನ್ನು ಖಂಡಿಸಿ ನಾವು ಒಂದು Mangaluru ನಗರದಲ್ಲಿ ಒಂದು ಶಾಂತಿಯುತವಾದ ಪ್ರತಿಭಟನೆಗೆ ಅನುಮತಿಯನ್ನು ಕೋರಿದ್ವಿ. ಅವತ್ತು ಕೂಡ ಅನುಮತಿಯನ್ನು ನಿರಾಕರಿಸಿದ್ರು ಮಾತ್ರ ಅಲ್ಲ, ನಾವು ಶಾಂತಿಯುತವಾಗಿ ಧ್ವನಿವರ್ಧಕ ಇಲ್ಲದೆ ಪ್ರತಿಭಟನೆ ಮಾಡಿದ್ದಕ್ಕೆ ಆ ಪ್ರತಿಭಟನೆಯ ಮೇಲೆಯೂ ಕೂಡ ಹನ್ನೆರಡು ಜನರ ಮೇಲೆ, ಎಡಪಕ್ಷಗಳ ಮುಖಂಡರ ಮೇಲೆ ಎಫ್ ಐ ಆರ್ ಅನ್ನು ಹಾಕಿದ್ರು. ಈಗ ಇದು ರಸ್ತೆಗೆ ಸಂಬಂಧಪಟ್ಟ ಪ್ರತಿಭಟನೆ. ನಂತೂರಿನಿಂದ ಸುರತ್ಕಲ್ವರೆಗಿನ ಹೆದ್ದಾರಿ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹದ್ದು, ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾಕ್ಕೆ ಬರ್ತದೆ ಮತ್ತು ಬಹಳ ಪ್ರಧಾನವಾಗಿ ಬಿ ಜೆ ಪಿಗೆ ಸೇರಿರುವಂಥ ಸಂಸದರಲ್ಲಿದ್ದಾರೆ ಮತ್ತು ಬಿ ಜೆ ಪಿಯ ಶಾಸಕರುಗಳಲ್ಲಿ ಇದ್ದಾರೆ. ಅವರ ವೈಫಲ್ಯವನ್ನು ನಾವು ಎತ್ತಿ ತೋರಿಸಿ ಅಲ್ಲಿ ಹೆದ್ದಾರಿ ಸರಿಯಾಗಬೇಕು, ನಂತೂರು ಮೇಲ್ಸೇತುವೆ ಆಗಬೇಕು, ಕೂಲೂರು ಸೇತುವೆ ಕುಸಿಯುವ ಮೊದಲು ಹೊಸ ಸೇತುವೆ ನಿರ್ಮಾಣ ಆಗಬೇಕು ಅಂತ ಹೇಳಿ ಜನರ ಭಾವನೆಗಳ, ಜನರ ಬೇಡಿಕೆಗಳನ್ನು ಮುಂದಿಟ್ಟು ಧರಣಿ ಮಾಡಲಿಕ್ಕೆ ಹೊರಟಿದ್ವಿ. ಇದು ಸಾಮಾನ್ಯವಾದಂಥ ಧರಣಿ, ಇದರಲ್ಲಿ ಏನು ವಿಶೇಷ ಇರಲಿಲ್ಲ. ಒಂದು ನೂರು ಜನ ಸೇರಿ ಜನರಿಗೆ ತೊಂದರೆ ಆಗದಂಥ ಒಂದು ಭಾಗದಲ್ಲಿ ಕೂಲೂರಿನ ಸೇತುವೆ ಬಳಿ ಧರಣಿಗೆ ನಾವು ಅರ್ಜಿಯನ್ನು ಕೊಟ್ಟಿದ್ವಿ. ಆ ಅರ್ಜಿಗೆ ಕೊನೆ ಕ್ಷಣದಲ್ಲಿ ನೀವು ಹೆದ್ದಾರಿ ಇಲಾಖೆಯಿಂದ ಅನುಮತಿ ಪಡೆದಿಲ್ಲ, ನಗರ ಪಾಲಿಕೆಯಿಂದ ಅನುಮತಿ ಪಡೆದಿಲ್ಲ ಅಂತ ತೀರಾ ಕ್ಷುಲ್ಲಕ ಮತ್ತು ಬಾಲಿಶವಾದ ರೀಸನ್ಗಳನ್ನು ಕೊಟ್ಟು ಕೊನೆಯ ನಾವು ಲೆಟ್ರ್ ಕೊಟ್ಟು ಹದಿಮೂರು ದಿನಗಳ ನಂತರ ಪ್ರತಿಭಟನೆಗೆ ಇನ್ನೇನು ಐದಾರು ಗಂಟೆಗಳಿದೆ ಅನ್ನುವಾಗ ನಮಗೆ ನಿಮಗೆ ಅನುಮತಿ ನಿರಾಕರಣೆ ಆಗಿದೆ ಅಂತ ಇವತ್ತು ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಪತ್ರವನ್ನು ಕೊಟ್ಟಿದ್ದು ಮಾತ್ರ ಅಲ್ಲ, ಮರುದಿವಸ ಕೂಡ ಮತ್ತೆ ಪ್ರತಿಭಟನೆ ದಿವಸ ಬೆಳಿಗ್ಗೆ ನನ್ನ ಮನೆಗೆ ಎರಡು ಜನ ಪೊಲೀಸರನ್ನು ಕಳಿಸಿದ್ದಾರೆ. ಯೂನಿಫಾರ್ಮಲ್ಲಿರುವಂಥ ಪೊಲೀಸರನ್ನು ಕಳಿಸಿ ನನ್ನನ್ನು ನನ್ನ ಕುಟುಂಬವನ್ನು ಎದುರಿಸುವ ಪ್ರಯತ್ನವನ್ನು ಕೂಡ ಕಮಿಷನರ್ ಮಾಡಿದ್ದಾರೆ. ಆ ಮೂಲಕ ಬಿ ಜೆ ಪಿಯ ವಿರುದ್ಧ ಬಿ ಜೆ ಪಿ ಸಂಘ ಪರಿವಾರ ಅವರ ಎಂ ಪಿ ಎಮ್ ಎಲ್ ಎಗಳಿಗೆ ಒಂದು ರೀತಿ ಅವರ ವಿರುದ್ಧವಾದಂಥ ಧ್ವನಿಯನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಮತ್ತು ಜನಪರ ಚಳವಳಿಗಳನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಇವರ ಅನುಮತಿ ಕೊಡಲಿಲ್ಲ ಅಂತ ಹೇಳಿ ನಾವು ಸುಮ್ಮನೆ ಕೂರ್ಲಿಕ್ಕಾಗಲ್ಲ. ಹೌದು, ಧ್ವನಿವರ್ಧಕ್ಕೆ ಅನುಮತಿ ಇಲ್ಲ, ಶಾಮಿಯಾನ ಹಾಕ್ಲಿಕ್ಕೆ ಅನುಮತಿ ಇಲ್ಲ, ಧರಣಿ ಕೂರೋದಕ್ಕೆ ಯಾರ ಅನುಮತಿ? ಪೊಲೀಸ್ ಇಂಟಿಮೇಷನ್ ಕೊಟ್ಟು ನಾವು ರಸ್ತೆ ಬದಿಯಲ್ಲೇ, ಅದು ಕೂಡ ಸಾರ್ವಜನಿಕರಿಗೆ ವಾಹನ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಉರಿ ಬಿಸಿಲಿನಲ್ಲಿ ಶಾಮಿಯಾನ ಕಡೆಯಲ್ಲಿ ಧರಣಿ ಕೂತ್ವಿ. ಇವತ್ತು ಆ ಧರಣಿಯ ಮೇಲೆ ಕೂಡ ಎಫ್ ಐ ಆರ್ ಹಾಕಿದ್ದಾರೆ. ಅದರಲ್ಲಿ ಕೂಡ ನನ್ನ ಹೆಸರನ್ನೇ ಉಲ್ಲೇಖಿಸಿ ನಂಬರ್ ಒನ್ ಆರೋಪಿ ಅಂತ ಹೇಳಿ ನನ್ನ ಹೆಸರಿನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಇದು ಸತತವಾಗಿ ನಡೀತಾ ಇರುವಂಥ ಒಂದು ಪ್ರೋಸೆಸ್ಸು. ಇದು ಏನನ್ನು ಸೂಚಿಸ್ತದೆ? ಉಡುಪಿಯಲ್ಲಿ ನೋಡಿದರೆ ಬಿ ಜೆ ಪಿ ಸಂಘ ಪರಿವಾರದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪೊಲೀಸರು ಕಾಂಗ್ರೆಸ್ ಸರ್ಕಾರದ ಪರವಾಗಿದ್ದಾರೆ, ಬಿ ಜೆ ಪಿಯ ವಿರುದ್ಧ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ಬಿ ಜೆ ಪಿಯವರು ಕಮಿಷನರ ಪರವಾಗಿದ್ದಾರೆ. Mangaluru ಇನಲ್ಲಿ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರ ಪರವಾಗಿ ಇವತ್ತು ಬಿ ಜೆ ಪಿಯ ಎಂ ಪಿ ಎಮ್ ಎಲ್ ಎ ಇಡೀ ಪಕ್ಷ ಸಂಘ ಪರಿವಾರ ನಿಂತಿದೆ. ನಮ್ಮಂಥ ಜನಪರರು, ಜಾತ್ಯತೀತವಾದಿಗಳು, ಎಡಪಂಥೀಯರು, ಎಡಪಕ್ಷಗಳು ಇವತ್ತು ಕಮಿಷನರ್ ವಿರುದ್ಧ ಹೋರಾಟ ಮಾಡುವಂಥ ಸ್ಥಿತಿ ಬಂದಿದೆ. ಸರ್ಕಾರ ಇದನ್ನು ಅರ್ಥ ಮಾಡಬೇಕು. ಯಾಕೆ ಕಮಿಷನರ್ ಈ ರೀತಿ ಮಾಡ್ತಾ ಇದ್ದಾರೆ? Mangaluru ಇವತ್ತು ಏನಾಗಿದೆ? ಕ್ರೈಮ್ ಸಿಟಿ ಅಂತ ಇವತ್ತು ಹೆಸರಾಗ್ತಾ ಇದೆ. ಎಲ್ಲ ರೀತಿಯಾದಂಥ ದೋ ನಂಬರ್ ದಂಧೆಗಳಿಗೆ ಇವತ್ತು Mangaluru ತವರು ಮನೆಯ ರೀತಿಯಲ್ಲಾಗಿದೆ. ಬ್ಯಾಂಗ್ಳೂರಿನಲ್ಲಿ ಇಲ್ಲದಂಥ ಕ್ರೈಮ್ಗಳು ಇವತ್ತು Mangaluru ಇನಲ್ಲಿ ನಡೀತಾ ಇದೆ. ಮ ಬ್ಯಾಂಗ್ಳೂರಿನಲ್ಲಿ ಇಲ್ಲದಂಥ ದಂಧೆಗಳು ಇವತ್ತು Mangaluru ಇನಲ್ಲಿ ನಡೀತಾ ಇದೆ. ಎಲ್ಲ ರೀತಿಯ ದಂಧೆಗಳು, ಅದು ಇಸ್ಪೀಟು, ಗ್ಯಾಂಬ್ಲಿಂಗು, ಮಟ್ಕ, ಮಸಾಜ್ ಪಾರ್ಲರ್ ಇಂಥದ್ದೆಲ್ಲವನ್ನು ಕೂಡ ಅಕ್ರಮ ಮರಳುಗಾರಿಕೆ. ನೀವು ನೋಡಿ, Mangaluru ಕಮಿಷನರೇಟ್ ದಾಟಿ ನೀವು ಬಂಟ್ವಾಳದ ಕಡೆಗೆ ಹೋದರೆ ಅಲ್ಲಿ ಅಕ್ರಮ ಮರಳುಗಾರಿಕೆ ಇಲ್ಲ. ಇಲ್ಲಿ ಅಕ್ರಮ ಮರಳುಗಾರಿಕೆ ರಾಜಾರೋಷವಾಗಿ ನಡೀತಾ ಇದೆ. ಎಲ್ಲವೂ ಕೂಡ ಕಮಿಷನರ್ ಅವರ ಹಿತಾಸಕ್ತಿಗಳ ಅನುಗುಣವಾಗಿ ನಡೀತಾ ಇದೆ ಮತ್ತು ಇಂತಹ ದಂಧೆಕೋರರ ಜೊತೆ ಅವರು ಚೆನ್ನಾಗಿದ್ದಾರೆ. ಜನ ಅವರ ಸ್ಟೇಷನ್ಗೆ ಕಮಿಷನರ್, ನಾವೇನು ಕೆಳಗಡೆ ಅಧಿಕಾರಿಗಳಿಂದ ತೊಂದರೆ ಆದರೆ ನಾವು ಕಮಿಷನರ್ ಅವರನ್ನು ಭೇಟಿಯಾಗಲಿಕ್ಕೆ ಹೋಗ್ತೀವಿ. ಕಮಿಷನರ್ ಅವರು ಇಲ್ಲಿ ಕಮಿಷನರ್ ಅವರು ಯಾರೇ ಹೋದರೂ ಕೂಡ ಮುಖ ಕೊಟ್ಟು ಮಾತಾಡಲ್ಲ. ಒಂದು ಅವರಿಗೆ ಧೈರ್ಯ ತುಂಬುವ ರೀತಿಯಲ್ಲಿ ಆತ್ಮೀಯವಾದಂಥ ನಾಲ್ಕು ಮಾತುಗಳಿಲ್ಲ. ಕಣ್ಣು ಕೆಕ್ಕರಿಸಿ ಹೋದವರ ಹತ್ರ ಮಾತಾಡುವಂಥದ್ದು. ಅದರಲ್ಲಿ ಕೂಡ ಡಿ ಸಿ ಪಿ ಗೋಯಲ್ ಅಂತ ಇದ್ದಾರೆ. ಅವರಂತೂ ನಿಮ್ಮ ಹೋರಾಟಗಳೆಲ್ಲ ಸುಮ್ಮನೆ ಪ್ರಚಾರಕ್ಕೆ ಮಾಡೋದು, ಪ್ರದರ್ಶನಕ್ಕೆ ಮಾಡೋದು ಅಂತ ಹೇಳಿ ಹೋದವರ ಹತ್ರ ಒಂದು ಕೆಟ್ಟದಾಗಿ ಮಾತಾಡ್ತಾರೆ. ನಮ್ಮ ಇಪ್ಪತ್ತೈದು ವರ್ಷಗಳ ಅನುಭವದಲ್ಲಿ ಇಂತಹ ಅಧಿಕಾರಿಗಳನ್ನು ನೋಡಿ ನೋಡಿಲ್ಲ. ಪೊಲೀಸ್ ಕಮಿಷನರ್ ಮತ್ತು ಲಾ ಆ್ಯಂಡ್ ಆರ್ಡರ್ನ ಕಮ್ಮಿ ಇದು ಡಿ ಸಿ ಪಿ ಆಗಿರುವಂಥ ಅಭಿಷೇಕ್ ಇವರು ಗೋಯಲ್, ಇವರಿಬ್ಬರೂ ಕೂಡ ತೀರಾ ಜನವಿರೋಧಿಯಾಗಿದ್ದಾರೆ ಮತ್ತು ತೀರಾ ಬಾಲಿಶವಾದ ನಡವಳಿಕೆಯನ್ನು ಹೊಂದಿದ್ದಾರೆ. ಅದರಿಂದಾಗಿ ಇದು ಸರ್ಕಾರಕ್ಕೆ ಕೆಟ್ಟ ಹೆಸರು. ನಾವು ಈ ಪ್ರತಿಭಟನೆ, ಈ ಎಫ್ ಐ ಆರ್ಗಳಿಗೆ, ಈ ಮೊಕದ್ದಮೆಗಳಿಗೆ ನಾವಂತೂ ಹಿಂಜರಿಯುವ ಪ್ರಶ್ನೆ ಇಲ್ಲ. ನಾವು ನಮ್ಮ ಹೋರಾಟವನ್ನು ಮಾಡ್ತೀವಿ. ಹಾಗಾದರೆ ಈಗ ಹೇಳ್ತಾ ಇದ್ದಾರೆ, ನೀವು ಏನೇ ಧರಣಿಗಳಿದ್ರೂ ಕೂಡ ನೀವು ಕ್ಲಾಕ್ ಟವರ್ ಹತ್ರ ಮಿನಿ ವಿಧಾನಸೌಧದ ಮುಂಭಾಗ ಮಾಡಬೇಕು ಅಂತ. ಎಲ್ಲಾದರೂ ಅಧಿಸೂಚನೆ ಇದೆಯಾ? ಜಿಲ್ಲಾಧಿಕಾರಿ ಕಚೇರಿ ಎದುರು ಮಾಡಬಾರ್ದು, ನಗರ ಪಾಲಿಕೆ ಕಚೇರಿ ಎದುರು ಮಾಡಬಾರ್ದು, K S R T C ಮುಂಭಾಗ ಮಾಡಬಾರ್ದು, ಹೆದ್ದಾರಿ ಬದಿ ಮಾಡಬಾರ್ದು, ಕೂಳೂರಿನಲ್ಲಿ ಮಾಡಬಾರ್ದು, ಸುರತ್ಕಲ್ನಲ್ಲಿ ಮಾಡಬಾರ್ದು ಅಂತ ಏನಾದರೂ ಅಧಿಸೂಚನೆ ಇದೆಯಾ? ಬರೀ ಇಲ್ಲಿ ಮಾತ್ರ ಮಿನಿ ವಿಧಾನಸೌಧದ ಮುಂಭಾಗ ಮಾತ್ರ ಮಾಡಬೇಕು ಅಂತ ಸರ್ಕಾರ ಏನಾದರೂ ಅಧಿಸೂಚನೆ ಹೊರಡಿಸಿದೆಯಾ? ಅಥವಾ ನಮ್ಮ ಇವರೇ ಇಲ್ಲಿಯ ಪೊಲೀಸ್ ಕಮಿಷನರ್ ಅಗರ್ವಾಲ್ ಅವರೇ ಏನಾದರೂ ಸರ್ಕಾರವ? ಈ ಸರ್ಕಾರ ತೀರ್ಮಾನ ಮಾಡಬೇಕಾದಂಥ ವಿಷಯಕ್ಕೆ ಇವರೇ ಯಾಕೆ ಮಧ್ಯಪ್ರವೇಶ ಮಾಡ್ತಾರೆ? ಇವರಿಗಿರುವಂಥದ್ದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಸರಿ ಮಾಡುವಂಥದ್ದು, ಹೋರಾಟ ಪ್ರತಿಭಟನೆಗಳನ್ನು ಮಾಡುವಾಗ ಅಂತ ರಕ್ಷಣೆಯನ್ನು ಕೊಡುವಂಥದ್ದು ಒಬ್ಬ ಪೊಲೀಸ್ ಕಮಿಷನರ್ ಜವಾಬ್ದಾರಿ. ಅದು ಬಿಟ್ಟು ಇವರೇ ಕಾನೂನನ್ನು ರಚಿಸುವವರಲ್ಲ ಇವರು. ಇವರು ಕಾನೂನನ್ನು ಜಾರಿ ಮಾಡುವವರು ಮಾತ್ರ. ಆದರೆ ಇವರು ಇವತ್ತು ಅಲ್ಲಿ ಪ್ರತಿಭಟನೆ ಮಾಡಬಾರ್ದು, ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಬೆದರಿಸ್ತಾರೆ. ಇವರು ಏನಾಗಿದೆ ಅಂದರೆ, ಇವರು ಇನ್ನೂ ಕೂಡ ಬ್ರಿಟಿಷ್ ಮನಸ್ಥಿತಿಯಲ್ಲಿದ್ದಾರೆ. ವಸಾಹತು ಸರ್ಕಾರದ ಸಂದರ್ಭದಲ್ಲಿ I P S I A ಎಸ್ಗಳಂದರೆ ಜನ ತಲೆ ಬಗ್ಗಿಸಬೇಕಿತ್ತು, ನಡು ಬಗ್ಗಿಸಬೇಕಿತ್ತು, ದಮಯ ಹಾಕಬೇಕಿತ್ತು. ಇವರು ಇವಾಗಲೂ ಅದನ್ನೇ ಬಯಸ್ತಾರೆ. ನಮ್ಮಂಥ ಚಳವಳಿಗಾರರು, ನಮ್ಮಂಥ ಜನಪರವಾಗಿರುವಂಥವರು, ಜನರ ಪರವಾಗಿ ಧ್ವನಿ ಎತ್ತುವವರು, ಇವರಿಗೂ ತಗ್ಗಿ ಬಗ್ಗಿ ನಡಿಬೇಕು. ನಾವೇನು ದೋ ನಂಬರ್ನವರ? ದೋ ನಂಬರ್ ಬಿಸ್ನೆಸ್ ಮಾಡುವವರು ಕಮಿಷನರ್ ಜೊತೆ ಚೆನ್ನಾಗಿದ್ದಾರೆ. ಇತ್ತೀಚೆಗೆಲ್ಲ ಸ್ಕೀಮಿನ ಬಗ್ಗೆ ಮನೆಗಳು ಬಂಗ್ಲೆಗಳು ಕೊಡ್ತೀವಿ ಅಂತೇಳಿ ಏನು ಸ್ಕೀಮ್ಗಳ ಬಗ್ಗೆ ಸ್ಕೀಮ್ಗಳಿದೆ, ಅವುಗಳ ಬಗ್ಗೆ ಚರ್ಚೆ ನಡೀತಾ ಇದ್ರೆ ಅವರನ್ನು ಕೂಡ ಇವತ್ತು ಇವರು ಕರೆದು ಇವರಿಗೆ ಬೇಕಾದ ರೀತಿಯಲ್ಲಿ ಅವರನ್ನು ಬಗ್ಗಿಸಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಒಟ್ಟು Mangaluru ಅನ್ನುವಂಥದ್ದು ಇವತ್ತು ಕ್ರೈಮ್ ಸಿಟಿ ಆಗಿದೆ. ಸರ್ಕಾರಕ್ಕೆ ಬಹಳ ದೊಡ್ಡ ಕೆಟ್ಟ ಕೆಟ್ಟ ಹೆಸರು ಬಂದಿದೆ. ಇವತ್ತು ಒಂದು ಎಫ್ ಐ ಆರ್ ಹಾಕಿದ್ರಿಂದ ಏನೋ ದೊಡ್ಡದಾಗಿ ಬಿಡ್ತದಂತಲ್ಲ, ಇವರಿಗೆ ಧೈರ್ಯ ಇದ್ದರೆ ಬಂಧಿಸಲಿ. ನಾನು ಹೇಳ್ತೀನಿ, ಈಗ ಈ ಹದಿನೈದು ದಿವಸದಲ್ಲಿ ಎರಡನೇ ಎಫ್ ಐ ಆರ್ ಬಿದ್ದಿದೆ ನಮ್ಮ ಮೇಲೆ, ನನ್ನ ಮೇಲೇ ಎರಡು ಎಫ್ ಐ ಆರ್ ಆಗಿದೆ. ಇವರಿಗೆ ಈಗ ನಾನು ಜನರ ಮಧ್ಯೆ ಇದ್ದೀನಲ್ಲ, ಬಂಧಿಸಲಿ. ಎಫ್ ಐ ಆರ್ ಯಾಕೆ ಯಾಕೆ ಸುಮ್ಮನೆ ಇದ್ದಾರೆ? ನಾವು ಕಾನೂನು ಕೈಗೆತ್ಕೊಂಡಿದ್ದೀವಿ ಅಂತ ಆದರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಅದು ಬಂಧಿಸಬೇಕು. ಅದು ಅಲ್ಲದೆ ಭಾಳ ಪ್ರಧಾನವಾಗಿ ಇವರು ಎಫ್ ಐ ಆರ್ನಲ್ಲಿ ನೋಟ್ ಮಾಡಿರುವಂಥ ಅಂಶಗಳು ಎಲ್ಲವೂ ಕೂಡ ಏನು, ನಾವು ಧರಣಿ ಕೂತಿದ್ದೀವಿ, ಸರ್ಕಾರದ ಈ ರಸ್ತೆ ರಿಪೇರಿ ಆಗಬೇಕು ಅಂತ ಘೋಷಣೆ ಕೂಗಿದ್ದೀವಿ, ನ್ಯಾಯ ಸಿಗಬೇಕು, ಸೇತುವೆ ನಿರ್ಮಾಣ ಆಗಬೇಕು ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಅದೆಲ್ಲವೂ ಅಪರಾಧ ಹೇಗಾಗತ್ತೆ? ಅಪರಾಧ ಪ್ರತಿಭಟನೆಯನ್ನು ತಡೆದಿರುವಂಥದ್ದು. ನಮಗೆ ಅನುಮತಿ ಬೇಕಾಗಿರೋದು ಧ್ವನಿವರ್ಧಕ ಬಳಸಲು ಮಾತ್ರ. ಧ್ವನಿವರ್ಧಕ ಬಳಸಲು ಅನು ಅವಕಾಶವನ್ನು ನಿರಾಕರಿಸಲಿಕ್ಕೂ ರೀಸನ್ ಬೇಕು. ಅಲ್ಲಿ ಏನು ನಿಷೇಧಾಜ್ಞೆ ಇರಲಿಲ್ಲ, ಅದು ಪ್ರತಿಭಟನೆಗಳಿಗೆ ನಿರ್ಬಂಧಗೊಳಿಸಿದಂಥ ಜಾಗ ಆಗಿರಲಿಲ್ಲ. ಹಾಗಿರುವಾಗ ಅಲ್ಲಿ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿರುವಂಥ ಕಮಿಷನರ್ ಅವರ ನಿಲುವೇ ತಪ್ಪಾಗಿರುವಂಥದ್ದು, ನಮ್ಮ ಅಪರಾಧ ಅಲ್ಲ. ಅದರಿಂದಾಗಿ ಈ ರೀತಿ ಎಫ್ ಐ ಆರ್ ಹಾಕುವಂಥದ್ದು ಸ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರದ ನಿಲುವುಗಳಿಗೆ ವ್ಯತಿರಿಕ್ತವಾದಂತಹದ್ದು. ನಾವು ಈ ಅಗರ್ವಾಲ್ ಅವರು ಏನಿದ್ದಾರೆ, ಕಮಿಷನರ್ ಅನುಪಮ್ ಅಗರ್ವಾಲ್ ಮತ್ತು ಡಿ ಸಿ ಪಿ ಗೋಯಲ್ ಅವರನ್ನು Mangaluru ಇನಿಂದ ಎತ್ತಂಗಡಿ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಅವರಿಂದಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು, ಇವರ ನಡವಳಿಕೆಯಿಂದ ಸರ್ಕಾರದ ಇವತ್ತು ಗೌರವ ಕೂಡ ಮಣ್ಪಾಲಾಗ್ತಾ ಇದೆ. ಅದರಿಂದ ಅವರನ್ನು ಇಲ್ಲಿಂದ ವರ್ಗಾಯಿಸಬೇಕು ಅಂತ ಆಗ್ರಹಿಸ್ತೀವಿ ನಾವು.
ತಕ್ಷಣವೇ ಇನ್ನು ಕೆಲವೇ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳ ಒಂದು ದುಂಡು ಮೇಜಿನ ಸಭೆ, ಜಂಟಿ ಸಭೆಯನ್ನು Mangaluru ಇನಲ್ಲಿ ಈ ಕುರಿತು ಆಯೋಜಿಸ್ತೀವಿ. ಪ್ರತಿಭಟನೆ ಹಕ್ಕನ್ನು ನಿರಾಕರಿಸೋದನ್ನು ನಾವು ಒಪ್ಲಿಕ್ಕಾಗಲ್ಲ. Mangaluru ಇನಲ್ಲಿ ಇತಿಹಾಸವೇ ಇದೆ. ಟೋಲ್ ಗೇಟ್ ವಿರೋಧಿ ಹೋರಾಟವನ್ನು ಕೂಡ ಹತ್ತಿಕ್ಕುವ ಪ್ರಯತ್ನ ಆಯಿತು. ನಾವು ಅದರ ವಿರುದ್ಧ ಹೋರಾಟ ಮಾಡಿ ಕೊನೆಗೆ ನಾವು ಗೆದ್ವಿ. ಹತ್ತಿಕ್ಕಲು ಬಂದಷ್ಟು ಹೋರಾಟ ಮತ್ತಷ್ಟು ಪ್ರಬಲವಾಗ್ತದೆ ಹೊರತು ಅದು ಸುಮ್ಮನಾಗ್ತದೆ ಅನ್ನುವಂಥ ಒಂದು ನಂಬಿಕೆ ಏನಾದರೂ ಅನುಪಮ್ ಅಗರ್ವಾಲ್ ಅವ್ರಿಗಿದ್ರೆ ಅದನ್ನು ಅವ್ರು ಬಿಡಬೇಕು. ನಾವು ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕಾಗೂ ಹೋರಾಟದಿಂದ ಹಿಂಜರಿಯುವುದಿಲ್ಲ. ಸುರತ್ಕಲ್ ನಂತೂರು ಹೆದ್ದಾರಿಗೆ ಬೇಕಾದಂಥ ಹೋರಾಟವನ್ನು ಮುಂದುವರಿಸ್ತೀವಿ ಮತ್ತು ಬೇರೆ ಬೇರೆ ಜನಪರ ಇಶ್ಯೂಗಳ ಕುರಿತಾದ ಹೋರಾಟವನ್ನು ಮುಂದುವರಿಸ್ತೀವಿ. ಹೋರಾಟವನ್ನು ತಡೆಯುವ, ಅನುಮತಿ ನಿರಾಕರಿಸುವಂಥ ಪ್ರಯತ್ನವನ್ನು ಮಾಡಿದರೆ ಕಮಿಷನರ್ ಕಚೇರಿ ಎದುರುಗಡೆ ನಾವು ನಮ್ಮ ಬೇಡಿಕೆಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡ್ತೀವಿ. ಅವರಿಗೆ ಏನು ಮಾಡಲಿಕ್ಕಿದೆ ಅನುಪಮ್ ಅಗರ್ವಾಲ್ ಅವರು ಅದನ್ನು ಮಾಡಲಿ, ನಮಗೇನು ಮಾಡಲಿಕ್ಕಿದೆ ಜನಪರ ಚಳವಳಿಗಳಿಗೆ ನಾವು ಅದನ್ನು ಮಾಡ್ತೀವಿ. ಆದರೆ ಇದರಿಂದಾಗಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ಸಿದ್ದರಾಮಯ್ಯ ಸರ್ಕಾರ, ಗೃಹ ಸಚಿವರು, ಉಸ್ತುವಾರಿ ಸಚಿವರು ಈ ಕುರಿತು ಒಂದು ದೃಢವಾದ ನಿರ್ಧಾರಕ್ಕೆ ಬರಬೇಕು. ಇವರನ್ನು ಬಿಜೆಪಿ ಹಿತಾಸಕ್ತಿಗಳನ್ನು ಕಾಯಲಿಕ್ಕೆ ಕಳಿಸಿದಿರೋ, ಜನಪರ ಚಳವಳಿಗಳನ್ನು ಹತ್ತಿಕ್ಲಿಕ್ಕೆ ಕಳಿಸಿದಿರೋ ಅನ್ನುವಂಥದ್ದು ಹೇಳಬೇಕು. ಮೊನ್ನೆ ಮೊನ್ನೆ ಸುರತ್ಕಲ್ನಲ್ಲಿ ಭರತ್ ಶೆಟ್ಟಿ, ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಎರಡು ದಿನಗಳ ಕಾಲ ರಸ್ತೆ ಬಂದ್ ಮಾಡಿ, ಹೆದ್ದಾರಿ ಬಂದ್ ಮಾಡಿ ಕಾರ್ಯಕ್ರಮ ಮಾಡಿದರು. ಅದರ ಬಗ್ಗೆ ಇವರು ಕಣ್ಣು ಮುಚ್ಚಿ ಕೂತರು. ಬಿಜೆಪಿಯವರು ಇಲ್ಲಿ ಪಾಂಡೇಶ್ವರದಲ್ಲಿ ಮೊನ್ನೆ ರಾತ್ರಿ ಡಿ ಜೆ ಹಾಕಿ ರಸ್ತೆ ಬ್ಲಾಕ್ ಮಾಡಿ ಕಾರ್ಯಕ್ರಮಗಳನ್ನು ಮಾಡಿದರು. ಅದು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ, ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ, ಕಮಿಷನರ್ ಕಚೇರಿಯ ಕೂಗಲತೆಯ ದೂರದಲ್ಲಿ. ಆವಾಗಲೂ ಇವರೊಂದು ಶಬ್ದ ಮಾತಾಡಲಿಲ್ಲ. ಬಿಜೆಪಿಯವರು ಏನು ಬೇಕಾದರೆ ಮಾಡ್ಬೋದು, ಜನಪರ ಚಳವಳಿಗಾರರು, ಜಾತ್ಯತೀತ ಸಂಘಟನೆಗಳು ಏನೂ ಮಾಡುವಂಗಿಲ್ಲ, ಬಾಯಿ ಮುಚ್ಚಿ ಇವತ್ತು ಕೂತುಕೊಳ್ಬೇಕು ಅನ್ನುವಂಥ ಒಂದು ನಿಲುವೇನಿದೆ, ಇದು ಕಾಂಗ್ರೆಸ್ ಸರ್ಕಾರದ ನಿಲುವಾಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ತಕ್ಷಣ ಇತ್ಯರ್ಥ ಮಾಡಲಿಲ್ಲ ಅಂದರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧದ ಜನಾಭಿಪ್ರಾಯವಾಗಿಯೂ ಕೂಡ ತಿರುಗ್ತದೆ. ನಾವು ಅನುಪಮ್ ಅಗರ್ವಾಲ್ ಅವರ ಧೋರಣೆಯನ್ನು ಖಂಡಿಸ್ತೀವಿ. ಅನುಪಮ್ ಅಗರ್ವಾಲ್ ಹಠಾವೋ ಚಳವಳಿಯನ್ನು ಕೂಡ ನಾವು ಆರಂಭ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಎಫ್ ಐ ಆರನ್ನು ನಾವು ಸರ್ಕಾರ ನಮ್ಮ ಮೇಲೆ ಈ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಹಾಕಿರುವಂಥ ಮೊಕದ್ದಮೆಯನ್ನು ವಾಪಸ್ ಪಡಿಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಅದು ಈ ಒಂದು ಪ್ರಕರಣ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಜನ ಹೋರಾ ಜನಪರವಾದ ಹೋರಾಟಗಳ ಮೇಲೆ ಈ ಅವಧಿಯಲ್ಲಿ ಏನು ಕೇಸುಗಳು ಬಿದ್ದಿದೆ, ಆ ಕೇಸುಗಳನ್ನು ಹಿಂಪಡಿಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಮತ್ತು ಅನುಪಮ್ ಅಗರ್ವಾಲ್ ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಬೇಕು, ವರ್ಗಾವಣೆ ಮಾಡಬೇಕು ಅಂತ ನಮ್ಮದು ಬಹಳ ಪ್ರಧಾನವಾದಂಥ ಬೇಡಿಕೆ. ಅನುಪಮ್ ಅಗರ್ವಾಲ್ ಮತ್ತು ಗೋಯಲ್, ಡಿ ಸಿ ಪಿ ಗೋಯಲ್ ಏನಿದ್ದಾರೆ ಅವರಿಬ್ಬರನ್ನ ಕೂಡ ವರ್ಗಾವಣೆ ಮಾಡಬೇಕು ಅನ್ನುವಂಥ ನಮ್ಮ ಬೇಡಿಕೆ. ಆ ಬೇಡಿಕೆ ಈಡೇರಲಿಲ್ಲ ಅಂದರೆ ನಾವು ಅನುಪಮ್ ಅಗರ್ವಾಲ್ ಹಠಾವೋ ಚಳವಳಿಯನ್ನು Mangaluru ಇನಲ್ಲಿ ಆರಂಭ ಮಾಡ್ತೀವಿ. ಮತ್ತು ಇದು ಮುಂದಿನ ಹಂತದಲ್ಲಿ ಬೇರೆ ಬೇರೆ ರೀತಿಯ ತಿರುವುಗಳನ್ನು ಕೂಡ ಪಡೆಯುವ ಸಾಧ್ಯತೆಗಳಿದ್ದರೆ ಅದರಿಂದಾಗಿ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಇಲ್ಲಿಯ ಆಡಳಿತ ಪಕ್ಷದ ಮುಖಂಡರುಗಳು ಮಧ್ಯಪ್ರವೇಶ ಮಾಡಿಕೊಂಡು ಇದನ್ನು ಈ ಹಂತದಲ್ಲೇ ಪರಿಹಾರವನ್ನು ಮಾಡಿ ಕೊಡಬೇಕು ಅಂತ ನಾವು ಒಂದು ಬೇಡಿಕೆಯನ್ನು, ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಹದಿನೈದು ದಿವಸಗಳ ಒಳಗಡೆ ಏನಾದರೂ ಈ ಕುರಿತು ಒಂದು ನಿಲುವಿಗೆ ಬರಲಿಲ್ಲ ಅಂದರೆ ನಾವು ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನಗಳ ವಿರುದ್ಧವೇ ಹೋರಾಟವನ್ನು ಮಾಡ್ತೀವಿ ಮತ್ತು ಅನುಮತಿಯನ್ನು ಪಡೆಯದೆ ಹೋರಾಟ ಮಾಡುವಂಥ ಒಂದು ಹೊಸ ವಿನೂತನವಾದಂಥ ಚಳವಳಿಗಳನ್ನು ಕೂಡ ನಡೆಸ್ತೀವಿ. ಕಮಿಷನರ್ ಕಚೇರಿಗೆ ಕೂಡ ಮೆರವಣಿಗೆಗಳನ್ನು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೀವಿ.